ಆಕಾಶವಾಣಿ ಚಿಂತನ ಗೋವರ್ಧನ ರೆಡ್ಡಿ ಅವರಿಂದ.
ಮಾನವ ಉಳಿದೆಲ್ಲ ಪ್ರಾಣಿಗಳಿಗಿಂತ ಭಿನ್ನ. ಕಾರಣ, ಅವನಲ್ಲಿ ಆಲೋಚನಾ ಶಕ್ತಿ, ಹೃದಯ ಶ್ರೀಮಂತಿಕೆ, ಬುದ್ಧಿ ಮೈಗೂಡಿಸಿಕೊಂಡಿರುತ್ತಾನೆ. ಆದ್ದರಿಂದ ಲೋಕದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನತನವೆಂಬುದಿದೆ. ವೃತ್ತಿನಿಷ್ಠವಾದ ವಿಶಿಷ್ಟ ಗುಣ ಶಕ್ತಿ ಇರುತ್ತದೆ. ಒಂದು ರೀತಿಯಲ್ಲಿ ಅದು ಅವನ ಅಂತಃಶಕ್ತಿ. ಮನುಷ್ಯ ಅದ್ಭುತವಾದ ಈ ಶಕ್ತಿಯ ಬಗ್ಗೆ ತಿಳಿಯದೇ ಇರುವ ಸಂದರ್ಭಗಳೇ ಹೆಚ್ಚು. ಬಹಿರಂಗದ ಬೆಳವಣಿಗೆಗೆ ನಾವು ಕೊಡುವಷ್ಟು ಗಮನವನ್ನು ಅಂತರಂಗದ ವಿಕಾಸಕ್ಕೆ ನೀಡುತ್ತಿಲ್ಲ. ಅದಾಗದ ಹೊರತು ಮಾನವ ಜನ್ಮ ಸಫಲವಾಗದು. ತನ್ನ ಅಂತಃಸತ್ವದ ಬಗ್ಗೆ, ವೈಯಕ್ತಿಕ ಸಾಮರ್ಥ್ಯದ ಬಗ್ಗೆ ಸರಿಯಾಗಿ ತಿಳಿಯದವನು ಲೋಕ ಜೀವನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ತನ್ನಲ್ಲಿರುವ ವಿಶೇಷ ಶಕ್ತಿಯನ್ನು ತಿಳಿದುಕೊಳ್ಳುವುದು ಮೊದಲ ಹಂತ. ಆ ಶಕ್ತಿಯನ್ನು ತನ್ನ ಮತ್ತು ಸಮಾಜದ ಒಳಿತಿಗಾಗಿ ಬಳಸುವುದು ಎರಡನೆಯ ಹಂತ. ಹಾಗೆ ಮಾಡುತ್ತಾ ಅಂತಃಶಕ್ತಿಯನ್ನು ಅರಳಿಸಿಕೊಳ್ಳುವುದು, ವೃದ್ಧಿಸಿಕೊಳ್ಳುವುದು ಮೂರನೆಯ ಹಂತ. ಶಾಸ್ತ್ರ ಸಂಪ್ರದಾಯಗಳು ಕೊನೆಯೇ ಇಲ್ಲದಷ್ಟು ವಿಸ್ತಾರವಾಗಿರುತ್ತವೆ. ವಿದ್ಯೆ ಅಸದಳವಾಗಿರುತ್ತದೆ. ಆದರೆ ಮಾನವನ ಆಯುಸ್ಸು ಅತ್ಯಲ್ಪ ಮಾತ್ರ. ಆ ಜೀವನ ಯಾತ್ರೆಯಲ್ಲೂ ಅಸಂಖ್ಯಾತ ಎಡರು ತೊಡರುಗಳಿವೆ. ಹಾಲಿನಲ್ಲಿ ನೀರು ಬೆರೆತಿದ್ದರೆ ಹಂಸ ಪಕ್ಷಿಯು ಹಾಲನ್ನು ಮಾತ್ರ ಹೀರಿ ನೀರನ್ನು ಹಾಗೆಯೇ ಬಿಡುವುದು. ಹಾಗೆ ಮಾನವರು ತಮಗೆ ಬೇಕಾದುದನ್ನು ಮಾತ್ರ ಸ್ವೀಕರಿಸಿ ಬೇಡವಾದುದನ್ನು ಹಾಗೆಯೇ ಬಿಡಬೇಕು. ನಮ್ಮ ಇಂದ್ರಿಯಗಳು ಯಾವಾಗ ಆರೋಗ್ಯದಿಂದ ಇರುತ್ತವೆಯೋ, ಸುಸ್ಥಿತಿಯಲ್ಲಿ ಇರುತ್ತವೆಯೋ, ಆಗ ನಮಗೆ ಸುಖದ ನಿಜವಾದ ಅನುಭವವಾಗುತ್ತದೆ. ನೀರಿನಿಂದ ಬೆಂಕಿಯನ್ನು ಆರಿಸುವಂತೆ ಜ್ಞಾನದಿಂದ ಮನಸ್ಸಿನ ದುಃಖವನ್ನು ಶಾಂತಗೊಳಿಸಬೇಕು. ಮನಸ್ಸಿನ ದುಃಖವು ಶಾಂತವಾದರೆ ದೇಹದ ಆರೋಗ್ಯ ಸುಸ್ಥಿತಿಯಲ್ಲಿರುತ್ತದೆ. ತನ್ನನ್ನು ತನ್ನ ಸೌಖ್ಯವನ್ನು ಮರೆತು ಪರರ ಹಿತಕ್ಕಾಗಿ ಮಾಡುವ ಸೇವೆಯೇ ತಪಸ್ಸು. ಅದರಿಂದಲೇ ಸತ್ಯ ಸಾಕ್ಷಾತ್ಕಾರವಾಗುವುದು. ತನಗಾಗಿ ತನ್ನ ಸುಖಕ್ಕಾಗಿ ಮಾಡುವುದೆಲ್ಲ ಜೀವನ ಕರ್ಮ.
ಅನ್ಯರಿಗಾಗಿ, ಅನ್ಯರ ಸುಖಕ್ಕಾಗಿ ಮಾಡುವುದೆಲ್ಲ ಧರ್ಮ ಕರ್ಮ. ಸಮಸ್ತ ವಿಶ್ವವೇ ಕಾರ್ಯಶೀಲವಾಗಿರುವಾಗ ಮನುಷ್ಯನು ವಿಶ್ರಮಿಸುವುದು ಹೇಗೆ? ಹೀಗಾಗಿ ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕಾರ್ಯಪ್ರವೃತ್ತರಾಗಬೇಕಾಗುತ್ತದೆ. ಇವೆಲ್ಲವೂ ವ್ಯಕ್ತಿಯ ಕರ್ತವ್ಯ, ಕ್ರಿಯೆ, ಜ್ಞಾನದ ಮೇಲೆ ನಿಂತಿದೆ. ಇನ್ನೊಬ್ಬರಿಗೆ ತೊಂದರೆ ಕೊಡದೆ, ದುರಾಸೆಗಳಿಗೆ ಹೋಗದೆ, ಹಿಂಸೆ, ನೋವು, ಅನ್ಯಾಯ ಮಾಡದೆ, ಸಹಜ ಸರಳ ಇತಿಮಿತಿಗಳಿಂದ ಕೂಡಿದ ಬದುಕೇ ಸುಖಿಯಾದ ಬದುಕು. ಇದನ್ನೇ ಜೀವನದ ಪರಿಪೂರ್ಣತೆಯ ಪ್ರತೀಕ ಎನ್ನಬಹುದು.
ಗೋವರ್ಧನ ರೆಡ್ಡಿ ಅವರಿಂದ ಚಿಂತನ ಕೇಳಿದಿರಿ.